ನಮಸ್ಕಾರ ವೀಕ್ಷಕರೇ, ಶ್ರೀ ಕರ್ನಾಟಕ ನ್ಯೂಸ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ಹೆಡ್ಲೈನ್. ಈಜಾರಿ ಲಕ್ಮಾಪುರ ಕೆರೆಗೆ ಅತಿ ಶೀಘ್ರದಲ್ಲೇ ಹೂಳೆತ್ತಿ ನೀರು ಬಿಡುವ ವ್ಯವಸ್ಥೆ, ಕೆರೆ ವೀಕ್ಷಣೆ ಮಾಡಿದ ಶಾಸಕ ರುದ್ರಪ್ಪ ಲಮಾಣಿ. ಇಂದಿಗೆ ವಿಧಾನಸಭೆ ಎಲೆಕ್ಷನ್ ನಡೆದು ಬರೋಬ್ಬರಿ ಒಂದು ವರ್ಷ, ಶಾಸಕರಿಗೆ ಸಿಹಿ ಹಂಚಿ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು. ನಮ್ಮ ಗ್ರಾಮದಲ್ಲಿ ಎಣ್ಣೆ ಮಾರುವುದು ಕೊಳ್ಳುವುದು ನಿಷೇಧ, ಒಂದು ವೇಳೆ ಮಾರಿದರೆ 10,000 ದಂಡ. ಕನಕಾಪುರದಲ್ಲಿ ಹೀಗೊಂದು ರೂಲ್. ಬಿಸಿಲ ಬೇಗೆಯಿಂದ ಎಳನೀರಿಗೆ ಹೆಚ್ಚಿನ ಬೇಡಿಕೆ, 25 ರೂಪಾಯಿ ಇದ್ದ ಎಳನೀರು ಈಗ 50 ರೂಪಾಯಿ, ಗ್ರಾಹಕರ ಜೇಬಿಗೆ ಕತ್ತರಿ. ಹಾವೇರಿ ತಾಲೂಕಿನ ಈಜಾರಿ ಲಕ್ಮಾಪುರ ಗ್ರಾಮದಲ್ಲಿ ಕೆರೆ ಹೂಳೆತ್ತುವ ಕಾರ್ಯಕ್ಕೆ ಚಾಲನೆ ಕೊಡುವ ಉದ್ದೇಶದಿಂದ ಇಂದು ಶಾಸಕ ರುದ್ರಪ್ಪ ಲಮಾಣಿ ಈಜಾರಿ ಲಕ್ಮಾಪುರದ ಕೆರೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಅಲ್ಲದೆ ಸಂಪೂರ್ಣ ಕೆರೆ ಹೂಳೆತ್ತಿಸಿ ಕೆರೆಗೆ ತುಂಗಭದ್ರಾ ನದಿಯ ನೀರನ್ನ ಹರಿಸುವ ಸಲುವಾಗಿ ತೀರ್ಮಾನ ಮಾಡಲಾಗ್ತಿದೆ. ಇನ್ನು ಕೆರೆಯ ದಡದಲ್ಲಿರುವಂತಹ ಸುಮಾರು 40ರಿಂದ 45 ಮನೆಗಳ ವಾಸಿಸುತ್ತಿರುವವರಿಗೆ ಬದಲಿ ಜಾಗಕ್ಕೆ ಶಿಫ್ಟ್ ಮಾಡುವ ವ್ಯವಸ್ಥೆಯನ್ನ ಮಾಡಲಾಗುತ್ತೆ ಎಂದು ವಿಧಾನಸಭೆ ಉಪಸಭಾಧ್ಯಕ್ಷ ರುದ್ರಪ್ಪ ಲಮಾಣಿ ತಿಳಿಸಿದರು.
ಈಗಾಗಲೇ ನಾನು ಕಳೆದ ಬಾರಿ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ 1 ಕೋಟಿ ರೂಪಾಯಿ ದುಡ್ಡು ಮಂಜೂರು ಮಾಡಿದ್ವಿ. ಅದು ಕೆಲಸ ಪೂರ್ಣ ಆಗಲಿಲ್ಲ. ನಡುವೆ ಬಂದಂಥ ಸರ್ಕಾರದವರು ಕೂಡ ಅದಕ್ಕೆ ಪೂರ್ಣಗೊಳಿಸಲಿಲ್ಲ. ಹಾಗಾಗಿ ಈಗ ಅದು ಕೆರೆ ಒಣಗಿತ್ತು, ಬರಗಾಲದ ಸಂದರ್ಭ. ಅದಕ್ಕಾಗಿ ಆ ಕೆರೆಗೆ ನೀರು ತುಂಬಿಸ್ಲಿಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪೈಪ್ಲೈನನ್ನು ಹಾಕಲಿಕ್ಕೆ ಎಲ್ಲ ಸಹಕಾರದೊಂದಿಗೆ ಪೈಪ್ಲೈನ್ ಹಾಕ್ತಾರೆ. ಅದ್ರ ಜೊತೆಗೆ ಅಲ್ಲಿ ಚರಂಡಿ ನೀರು ಒಳಗಡೆ ಬಂದು ಮಲಿನವಾಗ್ತಾ ಇದೆ. ಅದನ್ನು ನೀರು ಖಾಲಿ ಮಾಡಿಸಿದ್ದೇವೆ. ಅದರ ಪಕ್ಕದಲ್ಲಿಯೇ ಒಂದು ಚರಂಡಿಯನ್ನು ತೆಗೆದುಬಿಟ್ಟು ಆ ನೀರನ್ನು ಹೊರಗಿಂದ ಹೊರಗೆ ಕಳಿಸ್ಲಿಕ್ಕೆ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೇವೆ. ಇನ್ನೂ 4-5 ದಿವಸದಲ್ಲಿ ಅದು ಪೂರ್ಣ ಆಗ್ತದೆ.
ಸರ್, ಅಲ್ಲಿ ಈಗ ಒಂದು ಸುಮಾರು 30ರಿಂದ 40, 45 ಮನೆಗಳಿದ್ದಾವೆ. ಅವ್ರ ವ್ಯವಸ್ಥೆ ಹೇಗೆ?
ಈಗಾಗಲೇ 45 ಮನೆಗಳಿಗೆ ನಾನು ಲಿಸ್ಟ್ ಮಾಡಿ 1111 ಮನೆಗಳನ್ನು ಈಗಾಗಲೇ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ.
G+1.
G+1. ಅದರಲ್ಲಿ ಅವರೆಲ್ಲರಿಗೂ ಕೂಡ ಮನೆ ಕೊಡಲಿಕ್ಕೆ ನಾನು ಅಪ್ರೂವಲ್ ಮಾಡಿದ್ದೇನೆ. ಆ ಬಡವ್ರನ್ನ ಅಲ್ಲಿ ಮನೆಗೆ ಚಾವಿ ಕೊಟ್ಟು ಅವ್ರನ್ನ ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿ ಇಟ್ಟು ಆಮೇಲೆ ಅವ್ರನ್ನ ಮನೆಗೆ ತೆಗೆಸ್ತೇವೆ. ಮತ್ತು ಅಲ್ಲಿ ವಾಕಿಂಗ್ ಪಾತು, ಒಳಗಡೆ ಎಲ್ಲ ಬೋಟಿಂಗು ಅವೆಲ್ಲವನ್ನು ಕೂಡ ಮಾಡಿಸ್ತೇವೆ. ಅಲ್ಲಿ ಒಳಗಡೆ ಕೆಲವು ಸ್ವಲ್ಪ ಬಂಡೆಗಳದಾವು, ಅವನ್ನು ಕೂಡ ತೆಗಿಬೇಕು ಅಂತ ಹೇಳಿ ಈಗಾಗಲೇ DC ಅವ್ರ ಹತ್ರ ಮಾತಾಡಿದ್ದಾನೆ, ಕಾಂಟ್ರಾಕ್ಟರ್ ಹತ್ರನೂ ಮಾತಾಡಿದ್ದಾನೆ. ಅದನ್ನು ಕೂಡ ಸಮ ಮಾಡಿಬಿಟ್ರೆ ಅದು ಒಂದು ಐತಿಹಾಸಿಕವಾಗಿ ಉಳಿತಕ್ಕಂಥ ಸ್ಥಳ ಆಗ್ತದೆ. ಭಾಳ ದಿವಸಗಳಿಂದ ಈಜಾರಿ ಲಕ್ಮಾಪುರದವರು ಆ ಕೆರೆಯನ್ನು ಮಲಿನ ಆಗಿದೆ, ಅದನ್ನು ಶುದ್ಧಗೊಳಿಸಿ ಒಳ್ಳೆಯ ನೀರನ್ನು ತುಂಬಿಸ್ಬೇಕನ್ನೋ ಅವರ ಆಸೆ ಏನಿತ್ತು ಅದನ್ನು ಮಾಡೋದು. ಆಮೇಲೆ ಉಳಿದಂಥ ಭಾಗ ಇನ್ನೂ ಪಿಚಿಂಗ್ ಕಟ್ಟೋದಿದೆ, ಆ ಮನೆಗಳನ್ನೆಲ್ಲ ತೆಗ್ಸಿದ ಮೇಲೆ ಮತ್ತೊಂದು ಚರಂಡಿ ಮಾಡೋದಿದೆ. ಅವೆಲ್ಲವೂ ಆದಮೇಲೆ ಒಂದು ವೇಸ್ಟ್ ವೇರು ಕೂಡ ಮಾಡಬೇಕು. ಕೆರೆ ತುಂಬಿದ ಮೇಲೆ ನೀರು ಎಲ್ಲಿಗೆ ಹೋಗ್ಬೇಕು ಅನ್ನೋದು ಸಮಸ್ಯೆ ಇದೆ. ಆ ವೇಸ್ಟ್ ವೇರನ್ನು ಕೂಡ ಮಾಡಿಸ್ತಾನೆ. ನೀವು ಇಂಥದ್ದನ್ನು ಇವತ್ತು ಭಾಳ ಖುಷಿಯಿಂದ ನನ್ನ ಜೊತೆಗೆ ಬಂದು ಹಂಚಿಕೊಂಡಿದ್ದಕ್ಕೆ ನಿನಗೂ ಕೂಡ ಅಭಿನಂದನೆಗಳು.
Thank you sir, thank you.
Okay.
Haveri ಜಿಲ್ಲೆ ಹಾವೇರಿ ತಾಲೂಕಿನ ಕನಕಾಪುರ ಗ್ರಾಮದಲ್ಲಿ 10 ವರ್ಷಗಳಿಂದ ಸಾರಾಯಿ ಮಾರಾಟ ನಿಷೇಧವಿದ್ದು, ಇಲ್ಲಿ ಯಾರು ಕೂಡ ಚಿಕ್ಕ ಅಂಗಡಿಯಲ್ಲೂ ಸಹ ಸಾರಾಯಿ ಮಾರುವಂತಿಲ್ಲ. ಹಾಗೇನಾದರೂ ಒಂದು ವೇಳೆ ಯಾವುದಾದರೂ ಅಂಗಡಿಯಲ್ಲಿ ಮಾರಾಟ ಮಾಡುವುದು ಕಂಡು ಬಂದರೆ ಅಂತವರಿಗೆ 10,000 ರೂಪಾಯಿಗಳ ದಂಡವನ್ನು ವಿಧಿಸುವ ಕಟ್ಟುನಿಟ್ಟಿನ ನಿಯಮವನ್ನ ಇಲ್ಲಿನ ಗ್ರಾಮದ ಪ್ರಮುಖರೆಲ್ಲ ಸೇರಿ ನಿಯಮವನ್ನ ಮಾಡಿದ್ದಾರೆ. ಜೊತೆಗೆ ಕದ್ದು ಎಣ್ಣೆ ಮಾರುವವರ ಸುಳಿವನ್ನು ಕೊಟ್ಟವರಿಗೆ 5,000 ರೂಪಾಯಿಗಳ ಬಹುಮಾನವನ್ನ ನೀಡಲಾಗುತ್ತೆ. ಹಾಗಾಗಿ ಇಲ್ಲಿ 10 ವರ್ಷಗಳಿಂದಲೂ ಎಣ್ಣೆ ಬಂದಾಗಿರುವುದು ಬೇರೆ ಗ್ರಾಮಗಳಿಗೆ ಕನಕಾಪುರ ಗ್ರಾಮ ಮಾದರಿಯಾಗಿದೆ.
ನಮ್ಮಲ್ಲಿ ಏನಾಗೈತ್ರಿ ಅಂದ್ರೆ ವರ್ಕ್ ಈಗ ಅಂದ್ರಲ್ರಿ, ಎಲ್ಲ ವರ್ಕ್ಗಳು ಈ ಸರ್ಕಾರದ ಸವಲತ್ತುಗಳು ಏನದವಲ್ರಿ, ಎಲ್ಲ ಸವಲತ್ತುಗಳು ನಮ್ಮ ಊರಿಗೆ ನಾವು ತೊಗೊಂಡಿದ್ದೀವಿ. ಆಮೇಲೆ ಇಲ್ಲಿ ಏನಾಗೈತ್ರಿ ಅಂತಂದ್ರೆ ಈ ಸವಲತ್ತಕ್ಕಿಂತ ನಮ್ಮಲ್ಲಿ ಈ ಇತರೆ ಚಟುವಟಿಕೆಗಳು ಭಾಳ ಇದ್ವು ಹಿಂದೆ. ನಮ್ಮ ಇದಕ್ಕೆ ನಮ್ಮ ಪೀಳಿಗೆ ಏನು ಬಂದಿವಲ್ಲ ನಾವು, ನಮ್ಮ ಇದು ಬಂದಾಗ 20 ವರ್ಷದಿಂದ ಅತ್ಲಾಗ ಈ ಕುಡ್ತಾ ಭಯಂಕರ ಇತ್ತು ನಮ್ಮಲ್ಲಿ, ನಮ್ಮ ಗ್ರಾಮದಲ್ಲಿ ಭಾರಿ ಇತ್ತು.
ನಿಮ್ಮ ಗ್ರಾಮದಲ್ಲಿ?
ಅದನ್ನ ನಾವೇನು ಮಾಡಿದ್ವಿ, ನಮ್ಮ ಅಷ್ಟು ಒಂದು ಇದ್ರ ಪೀಳಿಗೆ ವಯಸ್ಸಿನಾಗ ಇದು ಬೇಡ ಬೇಡ, ಇಲ್ಲಿ ಇದರಿಂದ ಜನರು ಪಾಪ ಸಣ್ಣ ಸಣ್ಣ ವಯಸ್ಸಿನವ್ರು ಹೆಣ್ಮಕ್ಳು ಬಿಟ್ಬಿಟ್ಟು ಸಾಯಕತ್ತಿದ್ರು ಅಂತೇಳಿ ನಾವೇನು ಬಿಟ್ಟು ನಮ್ಮ ಗ್ರಾಮದಾಗ ಇದನ್ನು ಒಂದು ಮಾದರಿ ಗ್ರಾಮನ ಮಾಡ್ಬೇಕಂತೇಳಿ ನಮ್ಮಲ್ಲಿ ನಾವು ಇದನ್ನು ಯಾರು ಮಾರೋದ ಬೇಡ ಅಂತೇಳಿ ನಿಷೇಧ ಮಾಡಿಬಿಟ್ರು.
ನಿಷೇಧನ ಮಾಡಿಬಿಟ್ರಿ.
ಇದನ್ನು ಮಾಡಿ ಅಲ್ಲಿ 20 ವರ್ಷ ಆತ್ರಿ.
ಹಾಂ
ಅವತ್ತಿನ ಕಾಲಕ್ಕೆ ಅಂತ್ರಿ ಸುಮ್ಮನೆ ಯಾರಿಗಾರ ಕುಡಿಯೋದು, ಯಾರಿಗಾರ ಬೇಯೋದು, ಹೊಡೆದಾಟ ಆಗೋದು, ಜಗಳ ಆಗೋದು. ಅಲ್ಲಿಂದ ಬಂದ್ ಮಾಡಿದ್ವಲ್ರಿ. ಈ ಅಗಸಿ ಭಾಗದ ಒಬ್ರನ್ನೆಲ್ಲ ಒಬ್ರಿಗೆ ಯಾರು ಯಾಕಂತ ಒಬ್ರಿಗೆ ಬೇಯಂತ ವ್ಯವಸ್ಥೆ ತೊಳಗಲ್ಲ. 50 ರೂಪಾಯಿ ಕೊಡುವಂತ ಒಬ್ಬ ಕೇಳೋ ಒಬ್ಬ ನಮ್ಮಂತರ ಲೀಡರ್ಶಿಪ್ ಇದ್ದರಿಗೆ ನಮ್ಮ 100 ಕೊಡು ಕುಡಿಯೋಕೆ ರೊಕ್ಕಲ್ಲ ಅಂತ ಕೇಳೋದು ವ್ಯವಸ್ಥೆ ಇತ್ತಲ್ರಿ. ಈಗ ಬರೀ ಹೋದೆ ಅಂದ್ರೆ ನಮ್ಮ ಒಳ್ಳೆ ಮಾತಾಡ್ಸೋಂಥ ವ್ಯವಸ್ಥೆದೊಳಗೆ ಯಾರು ಇಲ್ಲಿಗ. ಯಾಕಂತಂದ್ರೆ ಅದನ್ನ ಬಂದಾಗ್ಬಿಡತ್ತೆ. ಈಗ ಏನೋ ಹೋಗ್ತಾರ ಒಂದಿಟ್ಟು ಜನ ಹಾವೇರಿ ಶಾಂತಿ ಹೋಗ್ತಾರೆ, ಮಗ್ಲಿ ಹಾವೇರಿ ಬರ್ತಾರ, ತಮ್ಮ ಮಾರ್ಕ್ ತಾವು ಕೊಡು, ತಮ್ಮ ಮನೆ ತಾವು ಮಕ್ಕಂತಾರ. ಒಟ್ಟು ನಮ್ಮಲ್ಲಿ ಏನಾಗೈತೆ ಅಂದ್ರೆ ಭಾರಿ ಮಾದರಿ ಗ್ರಾಮ ಆಗಿಬಿಡತ್ತೆ ಈಗ.
ಒಂದು ಬಾಟ್ಲಿ ಸಿಕ್ತಪ್ಪ ಅಂದ್ರೆ 10,000 ರೂಪಾಯಿ ರೀ ದಂಡ. ಅದ್ರಾಗ ಹಿಡಿದು ಕೊಟ್ರೆ 5,000 ರೂಪಾಯಿ ಬಹುಮಾನ ಕೊಡ್ತೇವೆ ನಾವು.
ಕೊಟ್ಟು ಬರ್ತೇವೆ
ಹಾಂ
ಹಿಂಗಾಗಿ ಆ ಬಹುಮಾನ ಕೊಡ್ತಾರೆ ಅನ್ನೋ ಸಂಕಟಕ್ಕೆ ಅವ್ರು ತಂದರ್ನ ಹಿಡಿತಾರೆ ರೀ.
ಹಾಂ.
ಹಿಡ್ದಾಗ ಮತ್ತೆ ಈಗ ಬೇಡ ಬೇಡಪ್ಪ ಯಾಕೆ ಬೇಕತ್ತಕಂದು ಯಾರು ತಗೊಂಡು ತಗೊಂಡು.
ಕುಡಿಯೋನು ಹೆದರ್ತಾನ, ಹಿಡಿಯೋನು ಹೆದರ್ತಾನೆ ಇಲ್ಲಿ ಅನ್ನೋದಾಯ್ತು.
ಈ ವ್ಯವಸ್ಥೆ ಒಳಗೆ ನಾವು ಇಟ್ಟೇವ್ರಿ.
Thank you sir, thank you.
ಜಿಲ್ಲೆಯಲ್ಲಿ ಅತಿಯಾದ ಬಿಸಿಲಿನ ತಾಪಮಾನ ಎಳನೀರಿಗೆ ಎಂದಿಲ್ಲದ ಬೇಡಿಕೆ ಶುರುವಾಗಿದೆ. ಬಿಸಿಲಿನ ತಾಪಮಾನ ಕಡಿಮೆ ಮಾಡಿಕೊಳ್ಳಲು ಜನ ಎಳನೀರನ್ನ ಹೆಚ್ಚಾಗಿ ಕೊಂಡುಕೊಳ್ತಾ ಇದ್ದು, ಇತ್ತ ಎಳನೀರಿನ ಬೆಲೆ ಕೂಡ ಹೆಚ್ಚಾಗಿದ್ದು ಗ್ರಾಹಕರ ಜೇಬಿಗೆ ಕತ್ತರಿ ಬಿದ್ದಂತಾಗಿದೆ. ಈ ಹಿಂದೆ 25 ರೂಪಾಯಿ ಬೆಲೆ ಇದ್ದ ಎಳನೀರು ಬೇಸಿಗೆಯಾಗಿದ್ದರಿಂದ 50 ರೂಪಾಯಿ ಆಗಿದೆ. ಹಾಗಿದ್ದರೂ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಎಂದು ಅನಿವಾರ್ಯವಾಗಿ ಎನ್ನುತ್ತಾರೆ ಗ್ರಾಹಕರು.
ಜನರಿಗೆ ಎಷ್ಟು ಕಷ್ಟ ಅನಿಸುತ್ತೆ?
ಜನರಿಗೆ ಭಾಳ ಕಷ್ಟ ಆಗಿದೆ ಸರ್. ಪಾಪ ಎಳ್ನೀರು ಕುಡಿಯೋ ಜನರಿಗೆ ಭಾಳ ಕಷ್ಟ ಆಗಿದೆ.
ಹ್ಞೂ
ಬಿಸಿಲಿನ ತಾಪಕ್ಕೆ ಮತ್ತು ಎಳ್ನೀರು ಹೊಲದಲ್ಲಿ ಎಲ್ಲ ರೇಟ್ ಜಾಸ್ತಿ ಆಗಿದೆ ಅಂತೆ.
ಹ್ಞೂ
ಅವರೆಲ್ಲ ಬಂದು ಕುಡಿದ 30 ರೂಪಾಯಿ ಕೊಡ್ತಿದ್ರು ಸರ್ ಅವಾಗ, ಇವಾಗೆಲ್ಲ 50 ರೂಪಾಯಿ ಅಂತಿದ್ದಾರೆ.
ಹ್ಞೂ ಹ್ಞೂ.
ಬಿಸಿಲಿನ ತಾಪಕ್ಕೆ ಜಾಸ್ತಿ ಆಗೈತ್ರಿ, ಎಲ್ಲಿ ಎಳ್ನೀರು ಸಿಗ್ತಿಲ್ಲ, ಹಾಗಾಗಿ ರೇಟ್ ದುಬಾರಿ ಮಾಡಿದ್ದೀವಿ ಅಂತಿದ್ದಾರೆ ಸರ್.
ಅಲ್ಲ, ರೇಟ್ ದುಬಾರಿ ಆದರೂ ಆರೋಗ್ಯ ಕಾಪಾಡ್ಕೊಳಕ್ಕೆ ಎಳ್ನೀರು ಬೇಕೇ ಬೇಕು.
ಕಾಪಾಡ್ಕೊಳ್ಳೋಕೆ ಎಳ್ನೀರು ಕುಡಿಲೇಬೇಕು ಸರ್.
ಹ್ಞೂ ಹ್ಞೂ.
ಹಾಗಾಗಿ ಮತ್ತೆ
ಈಗ ಎಷ್ಟಿದೆ ನೀವು ಕುಡಿತಾ ಇದ್ರಿ ಎಳ್ನೀರು ಎಷ್ಟು?
50 ರೂಪಾಯಿ ಅಂದ್ರು ಸರ್ ಅವರು.
ಹಾಂ, ಮೊದಲು ಈಗ ಹ್ಞೂ ಹ್ಞೂ ಹ್ಞೂ.
ಮೊದಲೆಲ್ಲ 30 ರೂಪಾಯಿ ಕೊಡ್ತೀವಿ, 50 ರೂಪಾಯಿ ಅಂದ್ರೆ ಒಂದು ತೊಗೊಂಡೆ ಸರ್. ಅದು ಕೂಡ ಬಿಸಿಲಿಗೆ ಫುಲ್ ಹೀಟ್ ಇದೆ ಸರ್, ಅದು ಹೀಟೇ ಇದೆ ಸರ್.
ಎಳ್ನೀರು ತೊಗೊಂಡ್ರು ಅದು ಹೀಟೇ. ಹಾಂ ಹಾಂ.
ಪಾಪ ಬಡ ಬಗ್ಗರವರು ಪಾಪ ಕುಡಿಬೇಕಂದ್ರೆ ಹಾಸ್ಪಿಟ್ಲಲ್ಲಿ ಜನ ಪೇಷಂಟ್ ಅಂತೇಳಿ ತಂದಿರ್ತಾರೆ. ಎಳ್ನೀರು ಕೂಡ ತೊಗೊಳಕ್ ಹೋದ್ರೆ 50 ರೂಪಾಯಿ ಅಂದ ತಕ್ಷಣ ಬ್ಯಾಡ್ ಬಿಡ್ರಿ ಅಂತ ಹೇಳಿ ಬಿಟ್ಟು ಹೋಗ್ತಿದ್ದಾರೆ ಸರ್.
ಲೋಕಸಭಾ ಚುನಾವಣೆ ಮತದಾನ ಮುಗಿದು ಫಲಿತಾಂಶಕ್ಕಾಗಿ ಎದುರು ನೀಡುತ್ತಿರುವ ರಾಜ್ಯದ ಜನತೆ ಇದರ ಮಧ್ಯೆಯೇ ಇವತ್ತು ಸಿಹಿ ಹಂಚಿ ಸಂಭ್ರಮಿಸಿದ್ದು, ಇಂದಿಗೆ ವಿಧಾನಸಭೆ ಚುನಾವಣೆ ಮುಗಿದು ಬರೋಬ್ಬರಿ ಒಂದು ವರ್ಷ. ಈ ಒಂದು ವರ್ಷದ ಸಂಭ್ರಮವನ್ನ ಹಾವೇರಿ ತಾಲೂಕಿನಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಶಾಸಕ ರುದ್ರಪ್ಪ ಲಮಾಣಿಯವರ ಮನೆಗೆ ತೆರಳಿ ಹಾರ ಹಾಕಿ ಸನ್ಮಾನಿಸಿ ಸಿಹಿ ತಿನ್ನಿಸುವ ಮೂಲಕ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ.
2023ಕ್ಕೆ ನಮ್ಮ ಚುನಾವಣೆ ಆಗಿ ರಿಸಲ್ಟ್ ಬಂದಿತ್ತು. 13/5/2024ಕ್ಕೆ ಮತ್ತೊಂದು ಮಹಾ ಚುನಾವಣೆ ಎದುರಿಸಿದ್ದೇವೆ. ಆ ಚುನಾವಣೆ ರಿಸಲ್ಟ್ ಬರುವುದು ಮಾತ್ರ ಬಾಕಿ ಇದೆ. ಹಾಗಿದ್ದಾಗೂ ಸಹಿತ ಅನೇಕ ಏಳು ಬೀಳುಗಳ ನಡುವೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನು ಚುನಾವಣೆಯಲ್ಲಿ ಹೇಳಿದ್ವಿ. ಈಗಾಗಲೇ 5 ಗ್ಯಾರಂಟಿಗಳನ್ನು ಈಡೇರಿಸಿದ್ದೇವೆ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯವರು ಮತ್ತು 5 ಗ್ಯಾರಂಟಿಗಳನ್ನು ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ದೇವರ ದಯದಿಂದ ಈ ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಸರ್ಕಾರ ಬರ್ತದೆ ಅನ್ನುವ ವಿಶ್ವಾಸ ನಮಗಿದೆ. ಹಾಗಾಗಿ ಎಲ್ಲ ಈ ದೇಶದ ಸಂವಿಧಾನ ಉಳಿಬೇಕು, ಈ ದೇಶದ ಬಡವರಿಗೆ ನ್ಯಾಯ ಸಿಗಬೇಕು, ಅದು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರಲಿವೆ.